Namma Bantwala.comನ ವೀಕ್ಷಕ ಬಂಧುಗಳಿಗೆ ಹಾರ್ದಿಕವಾದಂಥ ಒಂದು ಸ್ವಾಗತ. ಸ್ನೇಹಿತರೆ, ಸಮಾಜ ಎನ್ನುವುದು ಕಟ್ಟಡದಂತೆ, ನಾವು ಅದರ ಇಟ್ಟಿಗೆಗಳಂತೆ ಎನ್ನುವಂಥ ಒಂದು ಮಾತಿದೆ. ಸಮಾಜ ಎನ್ನುವ ಕಟ್ಟಡದ ಬಲವು ವ್ಯಕ್ತಿ ಎನ್ನುವಂಥ ಇಟ್ಟಿಗೆಗಳ ಬಲವನ್ನು ಅವಲಂಬಿಸಿದೆ ಎನ್ನುವ ಮಾತು ಖಂಡಿತ ಸತ್ಯವಾದ ಮಾತು. ಆ ನಿಟ್ಟಿನಲ್ಲಿ ಸಮಾಜದ ಪ್ರಬುದ್ಧ ವ್ಯಕ್ತಿಗಳ ಅಥವಾ ಅನುಕರಣೀಯ ವ್ಯಕ್ತಿಗಳ ಪರಿಚಯದ ವ್ಯಕ್ತಿ ವ್ಯಕ್ತಿತ್ವ ಎನ್ನುವಂಥ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇಂದು ಒಬ್ಬ ವಿಶೇಷ ವ್ಯಕ್ತಿತ್ವವನ್ನು ಹೊಂದಿದಂಥ ಒಂದು ವ್ಯಕ್ತಿಯನ್ನು ನಾವು ಪರಿಚಯಿಸ್ತಾ ಇದ್ದೇವೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಎಳೆಯ ಪ್ರಾಯದಲ್ಲಿ ನಾಯಕತ್ವ ಗುಣಗಳನ್ನು ರೂಢಿಸಿಕೊಂಡು ಆ ಪದವೀಧರರಾಗಿ ವಿದ್ಯಾರ್ಥಿ ಸಂಘದ ನಾಯಕರಾಗಿ ತನ್ನ ಸಾಮರ್ಥ್ಯವನ್ನು ತೋರಿದವರು, ಉತ್ತಮ ಕಬಡ್ಡಿ ಕ್ರೀಡಾಪಟುವಾಗಿ ಮಿಂಚಿದವರು, ಬ್ಯಾಂಕಿಂಗ್ ಕ್ಷೇತ್ರವನ್ನು ಸೇರಿ ವಿಜಯ ಬ್ಯಾಂಕಿನಲ್ಲಿ 10 ಹಲವು ಜವಾಬ್ದಾರಿಯುತಂಥ ಹುದ್ದೆಗಳನ್ನು ಅಲಂಕರಿಸಿ ಆ ಬ್ಯಾಂಕಿಂಗ್ ಕ್ಷೇತ್ರದಲ್ಲೂ ಕೂಡ ಹೆಸರನ್ನು ಪಡೆದವರು. ಆ ಬಳಿಕ ಸಮಾಜ ಸೇವೆಯತ್ತ ತನ್ನ ತುಡಿತವನ್ನು ಮುಂದುವರಿಸಿಕೊಂಡು ತನ್ನ ವೃತ್ತಿ ಬದುಕಿಗೆ ಒಂದು ಸ್ವಯಂ ಪ್ರೇರಿತರಾಗಿ ಅದಕ್ಕೆ ನಿವೃತ್ತಿಯನ್ನು ಘೋಷಿಸಿ ಆ ಬಳಿಕ ರಾಜಕೀಯ ರಂಗಕ್ಕೆ ಸೇರಿದವರು. ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಮೂಲಕ ರಾಜಕೀಯ ಬದುಕನ್ನು ಪ್ರಾರಂಭಿಸಿ ಇದೀಗ ಬಂಟ್ವಾಳ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಿಯೋಜಿತರಾದವರು ಶ್ರೀಯುತ ಬೇಬಿ ಕುಂದರ್ ಅವರು. ಇದೀಗ ಶ್ರೀಯುತ ಬೇಬಿ ಕುಂದರ್ ಅವರು ನಮ್ಮೊಂದಿಗಿದ್ದಾರೆ. ಅವರೊಡನೆ ಕೆಲವೊಂದಷ್ಟು ಹೊತ್ತುಗಳ ಕಾಲ ಮಾತುಕತೆ ನಡೆಸುವಂಥ ಕಾರ್ಯಕ್ರಮಕ್ಕೆ ನಾವು ಮುಂದಾಗ್ತಾ ಇದ್ದೇವೆ. ಬೇಬಿ ಕುಂದರ್ ಅವರೇ, ತಮಗೆ ಆತ್ಮೀಯ ಸ್ವಾಗತ. ಬೇಬಿ ಕುಂದರ್ ಅವರೇ, ನೀವು ವಿದ್ಯಾರ್ಥಿ ಜೀವನದಲ್ಲೇ ನಾಯಕತ್ವದ ಗುಣಗಳನ್ನು ರೂಢಿಸಿಕೊಂಡವರು ಅಂತ ಕೇಳಿದ್ದೇವೆ. ಕಬಡ್ಡಿ ಕ್ರೀಡಾಪಟುವಾಗಿ ಮಿಂಚಿದ್ದೀರಿ ಅಂತ ಗೊತ್ತಿದೆ. ಬ್ಯಾಂಕಿಂಗ್ ಕ್ಷೇತ್ರದಲ್ಲೂ ಕೂಡ ದುಡಿದವರಾಗಿದ್ದೀರಿ. ತಮ್ಮ ಒಂದು ವಿದ್ಯಾರ್ಥಿ ಜೀವನದಲ್ಲಿ ತಾವು ಸಾಗಿ ಬಂದಂಥ ದಾರಿಯನ್ನು ಸ್ವಲ್ಪ ನಮ್ಮ ವೀಕ್ಷಕ ಬಂಧುಗಳೊಂದಿಗೆ ಹಂಚಿಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತೀರಾ?
ನಾನು ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಕಾವಲ್ಪಡೂರು ಗ್ರಾಮದ ಸೈಂಟ್ ಥಾಮಸ್ ಹೈಯರ್ ಪ್ರೈಮರಿ ಶಾಲೆಯಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮುಗಿಸಿ, ಆನಂತರದಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಪೂಂಜಲ್ಕಟ್ಟೆ ಸರ್ಕಾರಿ ಪ್ರೀ ಯೂನಿವರ್ಸಿಟಿ ಕಾಲೇಜಲ್ಲಿ ಮಾಡಿ, ಅಲ್ಲಿ ಕೂಡ ನಾನು ಪ್ರೀ ಯೂನಿವರ್ಸಿಟಿ ಕಾಲೇಜಲ್ಲಿ ಒಬ್ಬ ವಿದ್ಯಾರ್ಥಿ ನಾಯಕನಾಗಿ ಹೊರಗೆ ಬಂದು ಮುಂದೆ ನನ್ನ ಪದವಿ ವಿದ್ಯಾಭ್ಯಾಸವನ್ನು ಬಂಟ್ವಾಳ ಶ್ರೀ ವೆಂಕಟರಮಣ ಸ್ವಾಮಿ ಕಾಲೇಜಲ್ಲಿ ಪ್ರಾರಂಭಿಸಿ 5 ವರ್ಷಗಳ ಕಾಲ ನಾನು ಅಲ್ಲಿ PUC ಹಾಗೂ 3 ವರ್ಷದ ಡಿಗ್ರಿ BA ಡಿಗ್ರಿಯನ್ನು ಅಲ್ಲಿ ಮಾಡಿ, ಆ ಸಂದರ್ಭದಲ್ಲಿ ಕಾಲೇಜಿನಲ್ಲಿ ವಿದ್ಯಾರ್ಥಿ ನಾಯಕನಾಗಿ ನಡೆದಂಥ ಚುನಾವಣೆಯಲ್ಲಿ ಅತ್ಯಧಿಕ ಬಹುಮತದಿಂದ ಗೆಲ್ಲುವಂಥ ನನಗೆ ಅವಕಾಶ ಆಯಿತು. ವಿದ್ಯಾರ್ಥಿ ನಾಯಕನಾಗಿ ಆಲ್ ಕಾಲೇಜ್ ಯೂನಿಯನ್ನಲ್ಲಿ ಕೂಡ ಜತೆ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಂಥ ತೃಪ್ತಿ ನನಗಿದೆ. ನಾನು ಈ SS ಕಾಲೇಜಿನಲ್ಲಿ ಪ್ರಪ್ರಥಮ ಬಾರಿಗೆ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕಬಡ್ಡಿಯಲ್ಲಿ ವಿಶ್ವವಿದ್ಯಾನಿಲಯವನ್ನು ಪ್ರತಿನಿಧಿಸಿದಂಥ ಒಂದು ಸಂಭವ ನನಗೆ ಬಂತು. ಆ ಒಂದು ಸಂತೋಷ ನನಗೆ ಇದೆ. ಆ ಒಂದು ನಾನು SS college ನನಗೆ ಒಂದು ದೊಡ್ಡ ಹಾದಿಯನ್ನು ಮಾಡಿಕೊಟ್ಟಿದೆ. ಯಾವಾಗ ನಾನು ಯೂನಿವರ್ಸಿಟಿಯಲ್ಲಿ ನಾನು ಒಬ್ಬ ಕಬಡ್ಡಿ ಆಟಗಾರನಾದೆ, ಮುಂದಿನ ದಿನಗಳಲ್ಲಿ ನನ್ನ ಗ್ರಾಜ್ಯುಯೇಷನ್ ಆದ ತಕ್ಷಣ ಇದೇ ಲಮಿನಾ ಸಸ್ಪೆನ್ಸಲ್ಲಿ ನನಗೆ ಉದ್ಯೋಗವನ್ನು ಕೊಡುವಂಥ ಅವಕಾಶ ಆಯಿತು.
ಅದು ಕ್ರೀಡಾಕೂಟದಡಿಯ?
ಕ್ರೀಡಾಕೂಟದಲ್ಲಿ
ಕ್ರೀಡಾಕೂಟದಡಿ ನೀವು ಮಂಗಳೂರು ನಿಮ್ಮ ಲೆಮಿನಾ ಸಸ್ಪೆನ್ಷನ್ ಸಂಸ್ಥೆಯಲ್ಲಿ ತಮಗೆ ವೃತ್ತಿ ಬದುಕು ಆರಂಭವಾಯಿತು.
ಆರಂಭವಾಯಿತು.
ಆ ಬಳಿಕ ನಿಮ್ಮ ಮುಂದಿನ ಹಂತದ ವೃತ್ತಿ ಬದುಕು ವಿಜಯ ಬ್ಯಾಂಕಿಗೆ ಹೇಗೆ ಆಯಿತು?
ನನ್ನ ಒಂದು ಪರ್ಫಾರ್ಮೆನ್ಸ್ ಅಂದರೆ ನನ್ನ ಆಟದ ಒಂದು ಕೌಶಲ್ಯತೆಯಿಂದ ಬೇರೆ ಎಲ್ಲ ಅನೇಕ ನಾವು ಪ್ರಶಸ್ತಿಯನ್ನು ಗಳಿಸಿದಂಥ ಸಂದರ್ಭದಲ್ಲಿ ವಿಜಯ ಬ್ಯಾಂಕಿನಲ್ಲಿ ಅಪಾಯಿಂಟ್ಮೆಂಟಿಗೆ ಕರೀತಾ ಇದ್ರು. ಅಂಥ ಸಂದರ್ಭದಲ್ಲಿ ನಾನು ಕೂಡ ವಿಜಯ ಬ್ಯಾಂಕಿಗೆ ಅಪ್ಲಿಕೇಶನ್ ಹಾಕಿದೆ. ಆ ಸಂದರ್ಭದಲ್ಲಿ ನಮ್ಮ ಬಡವರ ಬಂಧು ದೀನದಲಿತರ ನಾಯಕರಂಥ ಸನ್ಮಾನ್ಯ ಜನಾರ್ದನ್ ಪೂಜಾರಿಯವರು ಆರ್ಥಿಕ ಮಂತ್ರಿಯಾಗಿದ್ದರು. ಆಗ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರ ಸನ್ಮಾನ್ಯ ರಮಾನಾಥ್ರವರು ಶಾಸಕರಾಗಿದ್ದರು. ಅವರ ಇಬ್ಬರ ಆಶೀರ್ವಾದದಿಂದ, ಅವರಿಬ್ಬರ ಸಹಕಾರದಿಂದ ನಾನು ಕೂಡ ವಿಜಯ ಬ್ಯಾಂಕಿಗೆ ಉದ್ಯೋಗ ಕಬಡ್ಡಿ ತಂಡಕ್ಕೆ ಆಯ್ಕೆ ಆಗುವಂಥ ನನಗೆ ಅರ್ಹತೆ ಇದ್ದರೂ ರಾಜಕೀಯ ಶಕ್ತಿಯಿಂದ ನನಗೆ ಆ ಒಂದು ಉದ್ಯೋಗ ಆಗಲಿಕ್ಕೆ ಸಾಧ್ಯ ಆಯಿತು ಎಂಬುದನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ವಿಜಯ ಬ್ಯಾಂಕಿನಲ್ಲಿ ಕಬಡ್ಡಿ ಆಟಗಾರರ ಕೋಟದಲ್ಲಿ ನೀವು ಅಲ್ಲಿ ಆ ಸೇವೆಗೆ ಭರ್ತಿಯಾದ್ರಿ. ಆ ಬಳಿಕ ತಮ್ಮ ವಿಜಯ ಬ್ಯಾಂಕಿನಲ್ಲಿ ವೃತ್ತಿ ಜೀವನವನ್ನು ತಾವು ಮುಂದುವರಿಸಿದ್ರಿ. ಬಹುಶಃ ಈ ವಿಜಯ ಬ್ಯಾಂಕಿನ ವೃತ್ತಿ ಜೀವನವನ್ನು ಪ್ರಾರಂಭಿಸುವಾಗ ನೀವು ಗುಮಾಸ್ತರಾಗಿದ್ದವರು, ಆ ಬಳಿಕ ನೀವು ಶಾಖಾ ಪ್ರಬಂಧಕರಾಗಿದ್ದೀರಿ ಅಂತ ನಾನು ಕೇಳಿದ್ದೀನಿ, ಹೌದಾ ಅದು?
ಹೌದು ಹೌದು, ನಾನು 31 ವರ್ಷಗಳ ಕಾಲ ವಿಜಯ ಬ್ಯಾಂಕ್ನಲ್ಲಿ ಸೇವೆ ಸಲ್ಲಿಸಿದ್ದೇನೆ.
ಹಾಂ. ಓಹೋ.
ನಾನು 12 ವರ್ಷ ಆಫೀಸರ್ ಆಗಿ, ಅದರಲ್ಲಿ 3 ವರ್ಷ ಸಿದ್ದಕಟ್ಟೆಯಲ್ಲಿ ಬ್ಯಾಂಕ್ ಮ್ಯಾನೇಜರ್ ಆಗಿ, 3 ವರ್ಷ ಜಕ್ರಿಬೆಟ್ಟು ಬಂಟ್ವಾಳ ಶಾಖೆಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ದೇನೆ. ಬಹಳ ಸಂತೋಷ ಇದೆ ನನಗೆ. ಸಿದ್ದಕಟ್ಟೆಯಲ್ಲಿ ನಾನು 3 ವರ್ಷದಲ್ಲಿ ಅನೇಕ, ಅದು ಬಹಳ ಮುಖ್ಯವಾಗಿ ಎಜುಕೇಷನ್ ಲೋನ್, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಜುಕೇಷನ್ ಲೋನ್ಗೆ ಕೊಟ್ಟಂಥ ಒಂದು ತೃಪ್ತಿ ನನಗಿದೆ. ಒಂದು ವರ್ಷದಲ್ಲಿ ನಾನು 60 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಲೋನ್ ಮೇಳ ಮಾಡುವ ಮುಖಾಂತರ, ಇದೇ ನಮ್ಮ ಏನು ಸಿದ್ದಕಟ್ಟೆಯಲ್ಲಿ ಒಂದು ಹಾಲ್ ಇದೆ, ಆ ಹಾಲಲ್ಲಿ 60 ಜನರಿಗೆ ಒಂದೇ ದಿವಸ ನಮ್ಮ ಹೈಯರ್ ಆಫೀಸರನ್ನು ಕರೆಸಿ ಒಂದು ಎಜುಕೇಷನ್ ಲೋನ್ ಕೊಟ್ಟುವಂಥ ಅವಕಾಶ ನನಗಾಗಿದೆ. ಅದನ್ನು ನಾನು ಬಹಳ ಸಂತೋಷದಿಂದ ಅದನ್ನು ನಾನು ಸ್ವೀಕಾರ ಮಾಡಿದ್ದೇನೆ.
ಬೇಬಿ ಕುಂದರ್ ಅವರೇ, life is half spent before we come to know what it is ಎನ್ನುವಂಥ ಒಂದು ಮಾತಿದೆ. ಜೀವನ ಏನು ಎನ್ನುವುದನ್ನು ತಿಳಿಯುವ ಮೊದಲೇ ಜೀವನದ ಅರ್ಧ ಭಾಗ ಕಳೆದು ಹೋಗಿರ್ತದೆ ಅಂತ. ಯಾಕೆಂತಂದರೆ ಆಗ ಸಾಧನೆ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ, ವಯಸ್ಸಾಗಿರ್ತದೆ. ಆದರೆ ತಾವು ಎಳವೆಯಿಂದಲೇ ಈ ಒಂದು ಸಾಧನಾ ಪಥದಲ್ಲಿ ಮುಂದುವರೆದುಕೊಂಡು ಬಂದಿದ್ದೀರಿ. ಅದಕ್ಕೆ ನಿಮ್ಮ ಒಂದು ಕ್ಯಾರಿಯರ್ ರೆಕಾರ್ಡ್ ನೋಡಿದಾಗಲೇ ನಮಗೆ ತಿಳಿತದೆ. ಈಗ ನಾನು ಕೇಳುವಂಥದ್ದು, ನಿಮ್ಮ ಈ ಸಾಧನಾಶೀಲ ಬದುಕಿಗೆ ಸ್ಫೂರ್ತಿ, ಪ್ರೇರಣೆ ಇದನ್ನು ನೀಡಿದವರು ಯಾರು? ಯಾರಿಂದಾಗಿ ನಿಮಗೆ ನಾನು ಹೀಗೆ ಆಗಬೇಕು ಹೀಗೆ ಆಗಬೇಕು ಎನ್ನುವಂಥ ಒಂದು ಮನೋಭಾವನೆ ಬಂತು?
ನಾನು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿದವನು. ಅಲ್ಲಿ ನಾನು ಒಂದು ಸ್ಪೋರ್ಟ್ಸ್ ಕ್ಲಬ್ಬನ್ನು ನಾನು ಸ್ಥಾಪನೆ ಮಾಡಿದೆ. ಬಾಂಬಿಲಾ ಸ್ಟಾರ್ ಸ್ಪೋರ್ಟ್ಸ್ ಕ್ಲಬ್ಬನ್ನು ನಾನು ಸ್ಥಾಪನೆ ಮಾಡಿದೆ. ಅದರಲ್ಲಿ ಅನೇಕ ಕ್ರೀಡೆಗಳನ್ನು ನಾವು ಮಾಡಿದ್ದೇವೆ, ವೈದ್ಯಕೀಯ ಶಿಬಿರಗಳನ್ನು ಮಾಡಿದ್ದೇವೆ, ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡಿದ್ದೇವೆ, ವೈದ್ಯಕೀಯ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಆ ಒಂದು ಕಾರ್ಯಕ್ರಮದಲ್ಲಿ ಇಡೀ ಊರಿನ ಸಹಕಾರದಿಂದ ನನಗೆ ಅವಲ್ಲಿ ಒಂದು ಕೆಲಸ ಮಾಡುವಂಥ ಅವಕಾಶ ಆಯಿತು. ನಾನು ಅಂಥ ಸಂದರ್ಭದಲ್ಲಿ ನಮ್ಮ ಇಡೀ ಅವಿಭಜಿತ ಜಿಲ್ಲೆ, ಅದು ಉಡುಪಿ ಜಿಲ್ಲೆ ಇರ್ಬೋದು, ಮಂಗಳೂರು ಜಿಲ್ಲೆ ಇರ್ಬೋದು, ಕಾಸರಗೋಡು ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆಗಳಿಗೆ ನಮ್ಮದು ಏನು ಯಂಗ್ಸ್ಟರ್ಸ್ ಬಾಂಬಿಲ ಕಬಡ್ಡಿ ತಂಡ ಇಡೀ 3 ಜಿಲ್ಲೆಗಳಲ್ಲಿ ಪ್ರಯತ್ನ ಮಾಡಿ ಎಲ್ಲ ಅನೇಕ ಸಾರಿ ನಾವು ಪ್ರಶಸ್ತಿಯನ್ನು ಗಳಿಸಿದಂಥ ಒಂದು ಶಕ್ತಿ ನಮ್ಮ ಯಂಗ್ಸ್ಟರ್ಸ್ ಬಾಂಬಿಲ ಕ್ಲಬ್ನಿಂದ ನಮಗೆ ಆಗಿದೆ.
ಒಟ್ಟಿನಲ್ಲಿ ಒಂದು ಸ್ವಯಂ ಪ್ರೇರಣೆಯನ್ನು ನೀವು ಪಡೆದುಕೊಂಡದ್ದು ಅಂತ ಹೇಳ್ತೀರಾ, ಅಥವಾ ಯಾರಾದರೂ ನಿಮಗೆ ನೀನು ಹೀಗೀಗೆ ಆಗಬೇಕು ಅಂತ ಏನಾದರೂ ಹೇಳಿದ್ದಾರಾ?
ಬಹಳ ಸಂತೋಷ. ನನ್ನ ಅಜ್ಜಿ ಲಕ್ಷ್ಮಿಯವರು ನಮಗೆ ಎಲ್ಲ ಪ್ರೇರಣಾಕರ್ತರು. ಯಾಕಂದರೆ ನಾವೊಂದು ಬಹುಕುಟುಂಬದವರು. ನಮ್ಮ ಮನೆಯಲ್ಲಿ ಕೂಟು ಕುಟುಂಬ, 31 ಜನ ನಾವು ಒಂದೇ ಮನೆಯಲ್ಲಿದ್ದವರು.
ಕೂಡು ಕುಟುಂಬ. ಓಹೋ,
ಆಗ ನಮ್ಮ ಅಜ್ಜಿ ನಮಗೊಂದು ಮಾತು ಹೇಳ್ತಾ ಇದ್ರು, ಮಗ ನಂಗೆ ಸ್ವಾಭಿಮಾನ ಬೋಡು, ಏಪಲ ನಮ್ಮ ಒರಿಯನ ಪಿರೋಡ ಪ್ಯಾರವಲ್ಲಿ ನಮ್ಮ ದುಂಬುಡು ಪೋಂದಿಪ್ಪೊಡು ಅಂತ ಹೇಳ್ತಾ ಇದ್ರು. ಆ ಒಂದು ಪ್ರೇರಣೆಯಿಂದ ನಾನು ಕೂಡ ಇವತ್ತೆಲ್ಲ ಮುಂದೆ ನಾವು ಏನು ಕಷ್ಟದಲ್ಲಿದ್ದರೂ ಮುಂದಿನ ದಿನಗಳಲ್ಲಿ ನಾವು ಕೂಡ ಒಂದು ಜನರಿಗೆ ತೋರುವಂಥ ಒಂದು ಜನ ಆಗಬೇಕೆಂಬ ನಮ್ಮ ಹಠ ಇತ್ತು, ಒಂದು ಚಾಲೆಂಜ್ ಇತ್ತು, ಒಂದು ಏಮ್ ಇತ್ತು. ಆ ಏಮು ಈಗ ನನಗೆ ಸಾರ್ಥಕವಾಗಿ ಸಾಗ್ತಾ ಇದೆ ಈಗ.
ಹೌದು. ಪ್ರೇರಣೆ ನಿಮ್ಮ ಅಜ್ಜಿಯವರು, ಅವರು ನಿಮಗೆ ಪ್ರೇರಣೆ ನೀಡಿದರು.
ಖಂಡಿತ
ನಾನೀಗ ನಿಮ್ಮ ಹತ್ರ ಕೇಳುವಂಥದ್ದು, ತಾವು ವಿಜಯ ಬ್ಯಾಂಕಿನಲ್ಲಿ ಉದ್ಯೋಗಿಯಾಗಿದ್ದೀರಿ, ಮ್ಯಾನೇಜರ್ ಆಗಿದ್ದೀರಿ. ಆ ಮ್ಯಾನೇಜರ್ ಹುದ್ದೆಯನ್ನು ನೀವಿವತ್ತು ಸ್ವಯಂ ಸೇವಾ ನಿವೃತ್ತಿಯನ್ನು ಘೋಷಿಸಿ ರಾಜಕೀಯ ಬದುಕಿಗೆ ನೀವು ಬಂದಿದ್ದೀರಿ. ನೀವು ಆ ಐಷಾರಾಮಿ ಬದುಕನ್ನೇ ಮುಂದುವರಿಸಿಕೊಂಡು ಹೋಗ್ಬೋದಿತ್ತು, ಆದರೆ ರಾಜಕೀಯ ರಂಗದ ಕಡೆಗೆ ನಿಮ್ಮನ್ನು ಆಕರ್ಷಿಸಿದ ಅಂಶ ಯಾವುದು?
ಖಂಡಿತ. ಯಾಕಂದರೆ ನಮ್ಮ ಇಡೀ ಕುಟುಂಬ ಕೇಣಿದಾರರ ಕುಟುಂಬವಾಗಿತ್ತು. ಶ್ರೀಮತಿ ಇಂದಿರಾ ಗಾಂಧಿಯವರು ನಮ್ಮ ಇಡೀ ಕುಟುಂಬಕ್ಕೆ ಭೂ ಸುಧಾರಣಾ ಕಾನೂನಲ್ಲಿ ನಮಗೆ ಭೂಮಿಯನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಅದು. ಆ ಕಾಂಗ್ರೆಸ್ ಪಕ್ಷ ಕೊಟ್ಟಂತಹ ಭೂಮಿಯಿಂದ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಲಿಕ್ಕೆ ನಮ್ಮ ಅಜ್ಜಿಯಿಂದ ಆಯಿತು, ನಮ್ಮ ತಂದೆ ತಾಯರಿಂದ ಆಯಿತು. ಅದು ನಾನು ನೆನಪಲ್ಲಿ ಇಟ್ಕೊಂಡಿದ್ದೇನೆ. ಈಗ ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ನಮ್ಮ ನಾಯಕರಾದ ಸನ್ಮಾನ್ಯ ರಮಾನಾಥ ರೈಯವರು ಇಡೀ ಬಂಟ್ವಾಳ ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಪಥದಲ್ಲಿ ನಂಬರ್ 1 ಸ್ಥಾನವನ್ನು ಮಾಡಿದಂಥ ಆ ಕೀರ್ತಿ ಇದ್ದರೆ ಅದು ಸನ್ಮಾನ್ಯ ರಮಾನಾಥ ರೈ ಹೋಗ್ತದೆ. ಅವರು ಮಾಡಿದಂಥ, ಅವರು ಬಡ ಜನರೊಟ್ಟಿಗೆ ಸೇರ್ತಾರೆ, ಅವರು ದೊಡ್ಡ ಕುಲಗಳೊಟ್ಟಿಗೆ ಇರುವುದಿಲ್ಲ. ಬಡ ಜನರಿಗೆ ಅದು ರಸ್ತೆ ಒಂದು ಅಭಿವೃದ್ಧಿ ಇರ್ಬೋದು, ಅಥವಾ ಕುಡಿಯುವ ನೀರಿನ ಅಭಿವೃದ್ಧಿ ಇರ್ಬೋದು, ಅಥವಾ ಯಾವುದಾದ್ರು ಹಾಸ್ಪಿಟಲ್ ಇರ್ಬೋದು, ಅಥವಾ ಇನ್ನಿತರ ಅನೇಕ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದನ್ನು ನಾನು ಕಣ್ಣಾರೆ ಕಂಡು ನೋಡಿದ್ದೇನೆ. ನನಗೆ ಅವರು ಮಾಡಿದಂತಹ ಕೆಲಸ ನನಗೂ ಸಂತೋಷ ಆಗ್ತಿದೆ. ನಾನು ಈಗ ವಿಜಯ ಬ್ಯಾಂಕಿನಲ್ಲಿ ತಿಂಗಳಿಗೆ 1 ಲಕ್ಷ ರೂಪಾಯಿ ಸಂಬಳದಲ್ಲಿ ನಾನು ದುಡಿತಾ ಇದ್ದೆ. ನನ್ನ ಮನಸ್ಸಲ್ಲಾಯಿತು, ಇನ್ನು ಏನಾದರೂ ನನಗೆ 4 ವರ್ಷ ಸರ್ವಿಸ್ ಇದೆ, ಆದರೆ ನಾನು ಇವಾಗಲೇ ನಿವೃತ್ತಿ ಹೊಂದಿ ಸನ್ಮಾನ್ಯ ರಮಾನಾಥ್ ರೈಯವರ ಒಟ್ಟಿಗೆ ಜತೆಯಾಗಿ ಹೋದರೆ ರಮಾನಾಥ್ ರೈಯವರಿಗೆ ಕೂಡ ಸ್ವಲ್ಪ ಒಂದು ಶಕ್ತಿ ಬರಬಹುದು. ನಾನು ಕೂಡ ಬಡ ಜನರ ಕೆಲಸ ಮಾಡಲಿಕ್ಕೆ ನನಗೆ ಕೂಡ ಒಂದು ಅವಕಾಶ ಸಿಗಬಹುದೆಂಬ ಒಂದು ಉದ್ದೇಶದಿಂದ ನಾನು ಇವತ್ತು ವಿಜಯ ಬ್ಯಾಂಕಿಗೆ VRS ಕೊಟ್ಟು ಸನ್ಮಾನ್ಯ ರಮಾನಾಥ್ ರೈಯವರ ಹಿಂದ್ಗಡೆ ಹೋಗ್ತಾ ಇದ್ದೇನೆ. ಅವರ ಏನು ಮಾಡಿಕೊಂಡು ಹೋಗಿದಂಥ ಕೆಲಸವನ್ನು ಕೂಡ ನಾನು ಅವರೊಟ್ಟಿಗೆ ಅವರಿಗೆ ಸಹಕಾರ ನಾನು ತಯಾರಾಗಿದ್ದೇನೆ.
ಅಂತೂ ಶ್ರೀ ಬಿ ರಮಾನಾಥ್ ರೈಯವರೇ ನಿಮಗೆ ಒಂದು ಪ್ರೇರಣೆಯ ಶಕ್ತಿ.
ರಾಜಕೀಯ ಕ್ಷೇತ್ರಕ್ಕೆ ಅವರೇ ಖಂಡಿತ.
ಅವರಿಂದಾಗಿ ನಾವು ಇವತ್ತು ರಾಜಕೀಯ ರಂಗವನ್ನು ಪ್ರವೇಶಿಸಿದ್ದೇವೆ. ಮತ್ತು ಈ ರಾಜಕೀಯ ರಂಗದಲ್ಲಿ ಇದೊಂದು ಅಧಿಕಾರ ಇದ್ದ ಹಾಗೆ, ಅಧಿಕಾರ ಎನ್ನುವುದು ಸೇವೆಗೆ ದೊರೆಯುವ ಅಪೂರ್ವ ಅವಕಾಶ. ಆಗ ಕಾಣುವ ಕಣ್ಣು ಬೇಕು, ಕೇಳುವ ಕಿವಿಗಳು ಬೇಕು, ಆಲಿಸುವ ಹೃದಯ ಬೇಕು. ಬಹುಶಃ ಇದೆಲ್ಲವನ್ನು ನೀವು ರಮಾನಾಥ್ ರೈಯವರಿಂದ ಕಂಡು ಇವತ್ತು ರಾಜಕೀಯ ರಂಗಕ್ಕೆ ಸೇರಿದ್ದೀರಿ. ಬಂಟ್ವಾಳ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ನೀವು ಇದೀಗ ನಿಯೋಜಿತರಾಗಿದ್ದೀರಿ.
ಹೌದು.
ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಿಯೋಜಿತರಾದಂಥ ಈ ಸಂದರ್ಭದಲ್ಲಿ ಒಬ್ಬ ನಾಯಕನಾದವನಿಗೆ ಒಂದು ಸ್ಪಷ್ಟವಾದ ಗುರಿ ಬೇಕಂತೆ. ಬಂಟ್ವಾಳ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಿಯೋಜಿತರಾದ ನಿಮ್ಮ ಈ ಒಂದು ನಾಯಕತ್ವದ ಅವಧಿಯಲ್ಲಿ ನೀವಿಟ್ಟುಕೊಂಡಂಥ ಗುರಿಗಳು ಏನು?
ಮುಂದಿನ ದಿನದಲ್ಲಿ ಬರ್ತಕ್ಕಂಥ ಅದು ಯಾವುದೇ ಚುನಾವಣೆ ಇರ್ಬೋದು, ಆ ಚುನಾವಣೆಯಲ್ಲಿ ಕಾರ್ಯಕರ್ತರನ್ನು ಎಬ್ಬಿಸಿ ಕಾರ್ಯಕರ್ತರನ್ನು ಗಟ್ಟಿ ಮಾಡುವಂಥ ಕೆಲಸಕ್ಕೆ ನಾನು ಕೈ ಹಾಕಬೇಕಾಗಿದೆ. ಈಗಾಗಲೇ ನಮ್ಮ ಪಕ್ಷ ತುಂಬ ಬಂಟ್ವಾಳದಲ್ಲಿ ಗಟ್ಟಿಯಾಗಿದೆ, ಇನ್ನೂ ಹೆಚ್ಚಿನ ಅದಕ್ಕೆ ಶಕ್ತಿ ಕೊಡಬೇಕು, ಕಾರ್ಯಕರ್ತರನ್ನು ನಾವು ಇನ್ವಾಲ್ವ್ ಮಾಡಬೇಕು. ಆ ಉದ್ದೇಶದಿಂದ ನನಗೇನು ಬಂಟ್ವಾಳ ವಿಧಾನಸಭಾ ಬಂಟ್ವಾಳ ಬ್ಲಾಕಿನ ಅಧ್ಯಕ್ಷರನ್ನಾಗಿ ನಾನು ಮಾಡಿದ್ದಾರೆ. ಆ ಅಧ್ಯಕ್ಷತೆ ನನಗೆ ಪದವಿ ಅಲ್ಲ, ಅದು ನನಗೊಂದು ಸೇವೆ ಮಾಡುವಂಥ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ನಾನು ಖಂಡಿತವಾಗಿಯೂ ಏನು ರಮಾನಾಥ್ ರೈ ನಮಗೆ ಹೇಳಿಕೊಟ್ಟಿದ್ದಾರೆ, ಚಾಚು ತಪ್ಪದೆ ಪಕ್ಷಕ್ಕೆ ಯಾವುದೇ ರೀತಿಯ ಒಂದು ತೊಂದರೆ ಆಗದೆ, ಯಾವುದೇ ರೀತಿಯ ಚ್ಯುತಿ ಬರದ ರೀತಿಯಲ್ಲಿ ನಾನು ಕಾರ್ಯಕರ್ತರನ್ನು ಪ್ರೀತಿ ಮಾಡುವ ಮುಖಾಂತರ ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ ಇರ್ಬೋದು, ಲೋಕಸಭಾ ಚುನಾವಣೆ ಇರ್ಬೋದು ಅಥವಾ ಪಂಚಾಯತ್ ಚುನಾವಣೆ ಇರ್ಬೋದು, ಎಲ್ಲ ಚುನಾವಣೆಗೆ ನಾವು ಈಗಲೇ ಸಜ್ಜಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಬರುವಂತಹ ಚುನಾವಣೆಯಲ್ಲಿ ಖಂಡಿತವಾಗಿಯೂ ಆ ಒಂದು ಗೆಲುವು ಕಾಂಗ್ರೆಸ್ ಪಕ್ಷಕ್ಕೆ ಬರಲಿಕ್ಕೆ ನಾವು ಎಲ್ಲ ಪ್ರಯತ್ನವನ್ನು ಮಾಡಲಿಕ್ಕೆ ನಾನು ಸದಾ ಸಿದ್ಧ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ.
ಸಂಘಟನಾತ್ಮಕವಾಗಿ ನಾಯಕತ್ವದ ಗುಣಗಳನ್ನು ರೂಢಿಸಿಕೊಂಡು ಎಲ್ಲರನ್ನು ಒಟ್ಟು ಸೇರಿಸಿಕೊಂಡು ನಾವು ಮುಂದಿನ ಹಂತಗಳಲ್ಲಿ ಎಲ್ಲ ಚುನಾವಣೆಗಳನ್ನು ಎದುರಿಸ್ತೇವೆ, ಅಧಿಕಾರದ ಗದ್ದುಗೆಯನ್ನು ನಾವು ಹಿಡಿತೇವೆ ಎನ್ನುವಂಥ ಒಂದು ಭರವಸೆ ನಿಮಗಿದೆ. ಆದರೂ ಕೂಡ ಇದಕ್ಕೆ ಒಂದು ನಿರ್ದಿಷ್ಟವಾದಂಥ ಈಗ ಒಂದು ನಿಮ್ಮಲ್ಲಿ ಸದಸ್ಯತ್ವ ವೃದ್ಧಿಗೆ ಸಂಬಂಧಪಟ್ಟಂತೆ ಒಂದು ಶಕ್ತಿ ಎನ್ನುವಂಥ ಯೋಜನೆ ಉಂಟು. ನಾನು ಇತ್ತೀಚೆಗೆ ಪತ್ರಿಕೆಗಳಲ್ಲಿ ಗಮನಿಸಿದಾಗ ಶಕ್ತಿ ಯೋಜನೆಯಲ್ಲಿ ಬಂಟ್ವಾಳ ಒಂದು ವಿಭಾಗ ಹಿಂದೆ ಉಳಿದಿದೆ ಅಂತ ನಾನು ಕೇಳಿದ್ದೇನೆ. ಇದಕ್ಕೆ ನಿಮ್ಮ ಪ್ಲ್ಯಾನ್ ಏನು ಮುಂದುವರಿಲಿಕ್ಕೆ?
ಸ್ವಲ್ಪ ನಮ್ಮ ಪ್ರಾರಂಭದಲ್ಲಿ ಸ್ವಲ್ಪ ತಡಕಿತ್ತು, ಈಗ ಅದು ನಿವಾರಣೆ ಆಗಿದೆ. ಈಗ ನಾವು 8ರಲ್ಲಿ 5ನೇ ಸ್ಥಾನದಲ್ಲಿದ್ದೇವೆ. ಮುಂದಿನ ದಿನಗಳಲ್ಲಿ 8ರಲ್ಲಿ 1ನೇ ಸ್ಥಾನಕ್ಕೆ ಬರ್ತೇವೆ ನಾವು. ಯಾಕಂದರೆ ರಮಣಾತ್ರಯ ನಮಗೆ ಅಂತ ಸ್ಟ್ರಿಕ್ಟ್ ನಾವು ಒಂದು ಆರ್ಡರ್ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಶಕ್ತಿ ಪ್ರಾಜೆಕ್ಟ್ ಯಶಸ್ವಿ ಆಗಬೇಕು, ಬಂಟ್ವಾಳ ವಿಧಾನಸಭಾ ಕ್ಷೇತ್ರ ನಂಬರ್ 1 ಇರಬೇಕು ಅಂತ ನಮಗೆ ಆದೇಶ ಕೊಟ್ಟಿದ್ದಾರೆ. ಅದು ಪಾಣೆಮಂಗಳೂರು ಬ್ಲಾಕ್ ಕಾಂಗ್ರೆಸ್ ಇರ್ಬೋದು, ಬಂಟ್ವಾಳ ಬ್ಲಾಕ್ ಕಾಂಗ್ರೆಸ್ ಇರ್ಬೋದು, ಎರಡಕ್ಕೂ ನಮಗೆ ಆದೇಶವನ್ನು ಕೊಟ್ಟಿದ್ದಾರೆ. ಅವರ ಆದೇಶವನ್ನು ನಾವು ಪಾಲಿಸ್ತೇವೆ. ಮುಂದಿನ ದಿನಗಳಲ್ಲಿ ಶಕ್ತಿ ಪ್ರಾಜೆಕ್ಟ್ ಇಡೀ ನಮ್ಮ ಜಿಲ್ಲೆಯಲ್ಲಿ ನಂಬರ್ 1 ಸ್ಥಾನಕ್ಕೆ ಕೊಡುವಂಥ ಕೆಲಸಕ್ಕೆ ನಾವು ಕೈ ಹಾಕ್ತೇವೆ.
ರಾಜಕೀಯ ರಂಗದಲ್ಲಿ ಇತ್ತೀಚೆಗೆ ನಡೆದಂಥ ಚುನಾವಣಾ ಫಲಿತಾಂಶದ ವಿಶ್ಲೇಷಣೆ ನಾವು ಮಾಡೋದಿಲ್ಲ. ಆದರೆ ರಾಜಕೀಯ ರಂಗದಲ್ಲಿ ಇವತ್ತು ನೀವು ಬಂಟ್ವಾಳ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದೀರಿ. ಈ ರಾಜಕೀಯ ರಂಗದಲ್ಲಿ ನಮ್ಮ ಮಹತ್ವಾಕಾಂಕ್ಷೆ ಬಹಳಷ್ಟು ಇರ್ತದೆ. ರಾಜಕೀಯ ರಂಗದಲ್ಲಿ ನೀವು ಸಾಧಿಸಬೇಕು ಅಂತ ಇರುವಂಥ ವಿಚಾರಗಳು ಯಾವುದು? ಈಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೀರಿ, ಇನ್ನು ಮುಂದಿನ ಹಂತಗಳಲ್ಲಿ ಯಾವ್ಯಾವ ಹಂತಗಳನ್ನು ನಾನು ಮುಟ್ಟಬೇಕು, ತಲುಪಬೇಕು ಎನ್ನುವಂಥ ಏನಾದರೂ ಬಯಕೆಗಳು ನಿಮ್ಮಲ್ಲಿವೆಯಾ?
ನಾನು ರಾಜಕೀಯದಲ್ಲಿ ಯಾವುದೇ ಬಯಕೆಯನ್ನು ಇಟ್ಕೊಳ್ಳಿಲ್ಲ. ನಾನು ರಮಣಾತ್ರಯವರ ಒಟ್ಟಿಗೆ ಸೇವೆ ಮಾಡಲಿಕ್ಕೆ ನಾನು ಸದಾ ಸಿದ್ಧನಿದ್ದೇನೆ. ಯಾಕಂದರೆ ನಾವು ಅಧಿಕಾರಕ್ಕೆ ಯಾವಾಗಲೂ ಚಾಚಿರಬಾರ್ದು, ನಾವು ಬಡವರ ಕೆಲಸ ಮಾಡಬೇಕು, ಬಡವರ ಹಿಂದೆ ಇರಬೇಕು, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡಬೇಕು. ನಾನು ಕಾಂಗ್ರೆಸ್ ಕಾರ್ಯಕರ್ತರ ಅದು ಕಷ್ಟ ಇರಲಿ ಸುಖ ಇರಲಿ, ನಾನು ಅವರ ಪ್ರತಿ ನಿತ್ಯಲೂ ಅವರ ಒಟ್ಟಿಗೆ ನಾನು ಇರಲಿಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಯಾವುದೇ ಅಧಿಕಾರಕ್ಕೆ ಅಥವಾ ಯಾವುದೇ ಒಂದು ಸ್ಥಾನಕ್ಕೆ ನಾನು ಸೀಮಿತ ಅಲ್ಲ, ನಾನು ಅದಕ್ಕೆ ಬಯಸುವುದು ಕೂಡ ಇಲ್ಲ.
ಆಸೆ, ಆಕಾಂಕ್ಷೆ, ಅಪೇಕ್ಷೆಗಳು ಏನಿಲ್ಲ, ಆದರೆ ಪಕ್ಷವನ್ನು ಬಲಪಡಿಸುವಂಥದ್ದು ನಿಮ್ಮ ಒಂದು ಧ್ಯೇಯ.
ಖಂಡಿತ.
ಈಗ ನಾನು ನಿಮ್ಮ ಹತ್ರ ಕೊನೆಯದಾಗಿ ಕೇಳ್ತಾ ಇರುವಂಥದ್ದು, ನೀವೋರ್ವ ಪ್ರತಿಭಾ ಸಂಪನ್ನ ವ್ಯಕ್ತಿ, ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆ ಮಾಡಿಕೊಂಡು ಬಂದಿದ್ದೀರಿ, ರಾಜಕೀಯ ರಂಗದಲ್ಲೂ ಸಾಧನೆ ಮಾಡುವತ್ತ ಮುಂದುವರೆದಿದ್ದೀರಿ. ಈ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯಾಗಿ, ರಾಜಕೀಯ ರಂಗವನ್ನು ಬಿಡಿ, ಒಬ್ಬ ವ್ಯಕ್ತಿಯಾಗಿ ಸಮಾಜಕ್ಕೆ ನೀವು ನೀಡುವ ಸಂದೇಶ ಏನು?
ನಮ್ಮ ಜಿಲ್ಲೆ ಅಂದರೆ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಭಾಷೆಯ ಜನರು ಒಟ್ಟು ಕೂಡಿ ನಾವು ಒಂದೇ ಸಹೋದರ ಸಹೋದರತೆ ಇರಬೇಕಾದ್ದು ನನ್ನ ಆತ್ಮ ಹೇಳ್ತಾ ಉಂಟು. ನಾನು ಅದಕ್ಕೆ ಕಟಬದ್ಧನಾಗಿದ್ದೇನೆ. ನಮ್ಮ ಜಿಲ್ಲೆ ಶಾಂತಿಯುತವಾಗಿ ಜಿಲ್ಲೆ ಇರಬೇಕು. ನಮಗೆ ಇಲ್ಲಿ ಜಾತಿ ಧರ್ಮ ಅವರವರ ಜಾತಿ ಅವರವರ ಕಡೆ ಮಾತ್ರ ಇರಬೇಕು. ಅದನ್ನು ನಾವು ಸಮಾಜಕ್ಕೆ ಹೊರಗೆ ನಾವು ತರಬಾರ್ದು. ಏನಿದ್ರು ಈಗ ನಾನು ಬಿಲ್ಲವ ಸಮಾಜದವನು ಅಥವಾ ನೀವು ಇನ್ನೊಂದು ಬೇರೆ ಬೇರೆ ಇರ್ತೀರಿ, ಅವರವರ ಸಮಾಜ ಅವರವರ ಕೆಲಸ ಒಂದು ಸಮಾಜ ಇನ್ನೊಂದು ಸಮಾಜದ ಮೇಲೆ ಸವಾರಿ ಮಾಡಬಾರ್ದು, ಒಂದು ಸಮಾಜ ಇನ್ನೊಂದು ಸಮಾಜವನ್ನು ಪ್ರೀತಿ ಮಾಡಬೇಕು. ಆಗ ಮಾತ್ರ ನಮ್ಮ ಈ ಜಿಲ್ಲೆಯ ಸಮಾಜ, ಈ ಜಿಲ್ಲೆಯ ಇಡೀ ಸಾರ್ವಜನಿಕ ಜಿಲ್ಲೆ ನಮಗೆ ಬಹಳ ಸಂತೋಷದಿರಲಿಕ್ಕೆ ಸಾಧ್ಯ. ನಾವು ಏನು 30 ವರ್ಷಗಳ ಹಿಂದೆ ನಮಗೆ ಯಾವುದೇ ಜಾತಿ ಇರಲಿಲ್ಲ, ಯಾವುದೇ ಧರ್ಮ ಇಲ್ಲ, ಯಾವುದೇ ಭಾಷೆ ಇಲ್ಲ, ಎಲ್ಲರೂ ನಾವು ಒಂದಾಗಿದ್ದೆವು. ಈಗ ಸ್ವಲ್ಪ ಸ್ವಲ್ಪ ಅಲ್ಲಿ ಏನೋ ಬಿತ್ತಾ ಉಂಟು, ಅದನ್ನು ನಾವು ನಾಶ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಾವೆಲ್ಲರ ಸಹೋದರತೆಯಿಂದ ಇರಬೇಕು. ಜಾತಿ ಧರ್ಮ ಭಾಷೆಯನ್ನು ಮೀರಿ ನಾವು ಬದುಕಬೇಕಾಗ್ತದೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಈಗ ಇಡೀ ನಮ್ಮ ಭಾರತ ದೇಶ 70% ಯುವಕರನ್ನು ಹೊಂದಿದಂಥ ನಮ್ಮ ದೇಶ, ಇಡೀ ಜಗತ್ತೇ ನಮ್ಮ ದೇಶವನ್ನು ನೋಡ್ತಾ ಉಂಟು. ಭಾರತ ದೇಶದ ಯುವಕರು ಯಾವುದರ ಮೇಲೆ ಕಾಲು ಹಾಕೊಂಡು ಹೋಗ್ತಾರೆ, ಹೆಜ್ಜೆ ಹಾಕೊಂಡು ಹೋಗ್ತಾರೆ, ಅದರ ಮೇಲೆ ನಮ್ಮ ದೇಶ ಹೋಗ್ತಾ ಉಂಟು. ಅದರ ನಾನು ಯುವಕರಿಗೆ ಒಂದು ಬಹಳ ಮುಖ್ಯವಾದ ಮಾತನ್ನು ಹೇಳ್ತೇನೆ, ದಯವಿಟ್ಟು ನೀವು ಯಾವುದೇ ಕೆಟ್ಟ ಸಾಹಸಕ್ಕೆ ಹೋಗಬೇಡಿ, ಕೆಟ್ಟ ಸಾಹಸ ಮಾಡಬೇಡಿ, ದುಶ್ಚಟಗಳಿಗೆ ಒಳಗಾಗಬೇಡಿ. ನೀವು ಒಳ್ಳೆಯ ದಾರಿಯಲ್ಲಿ ಹೋದರೆ ನಮ್ಮ ದೇಶ ಮುಂದಿನ ದಿನಗಳಲ್ಲಿ ಜಗತ್ತಲ್ಲಿ ನಂಬರ್ 1 ಭಾರತ ದೇಶ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಎಂಬ ಮಾತನ್ನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಅದೇ ರೀತಿ ಯುವಕರು ನೀವು ತಂದೆ ತಾಯಿಯವರಿಗೆ ಗೌರವ ಕೊಡಬೇಕು, ನಿಮ್ಮನ್ನು ಕಲಿಸಿದಂಥ ಉಪಾಧ್ಯಾಯರಿಗೆ ನೀವು ಸಹಾಯ ಗೌರವವನ್ನು ಕೊಡಬೇಕು, ನೆರೆಕರೆಯಲ್ಲಿರ್ತಕ್ಕಂಥ ನಮ್ಮ ಗುರು ಹಿರಿಯರಿಗೆ ನೀವು ಗೌರವವನ್ನು ಕೊಡಬೇಕು. ಆಗ ಖಂಡಿತವಾಗಿಯೂ ನೀವು ಮುಂದಿನ ದಿನಗಳಲ್ಲಿ ಒಳ್ಳೆಯ ವ್ಯಕ್ತಿ ಆಗ್ತೀರಿ, ಒಂದು ದೇಶದ ಒಳ್ಳೆಯ ಪ್ರಜೆ ಆಗಲಿಕ್ಕೆ ಖಂಡಿತ ಸಾಧ್ಯ ಇದೆ ಎಂಬ ಮಾತನ್ನು, ಕಿವಿ ಮಾತನ್ನು ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ.
ಮನುಜ ಮತ ವಿಶ್ವಪಥ, ನಾವೆಲ್ಲರೂ ಒಂದೇ. ಒಂದು ಭಾವೈಕ್ಯತೆಯ ಸಂದೇಶ, ಭಾವೈಕ್ಯತೆ ನಮ್ಮಲ್ಲಿ ಮೂಡಬೇಕು ಎನ್ನುವಂಥದ್ದು ಬೇಬಿ ಕುಂದರ್ರವರ ಒಂದು ಅಭಿಮತ. ನಾರಾಯಣಗುರು, ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಂದೇಶಗಳನ್ನು ಅನುಷ್ಠಾನಕ್ಕೆ ತಂದವರು, ಅಥವಾ ಈ ಒಂದು ಬಿಲ್ಲವ ಸಮಾಜ ಸೇವಾ ಸಂಘದ ಒಬ್ಬ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ನಿರ್ವಹಿಸಿದವರು ಬೇಬಿ ಕುಂದರ್ರವರು.
ನಾನು ಬೆಂಗಳೂರು ಬಿಲ್ಲವ ಸಂಘದಲ್ಲಿ ಕೂಡ ಜೊತೆಗಾರ ಕೆಲಸ ಮಾಡಿದೆ.
ಆ ಆಶಯದಲ್ಲಿ ಅವರು ಹೇಳ್ತಾ ಇದ್ದಾರೆ, ಪಕ್ಷಗಳು ರಾಜಕೀಯ ರಂಗದಲ್ಲಾದರೆ ನೈಜವಾದ ಸಾಮಾಜಿಕ ಬದುಕಿನಲ್ಲಿ ನಾವೆಲ್ಲರೂ ಒಂದೇ ಜಾತಿ, ಒಂದೇ ಮತ, ಒಂದೇ ಕುಲ, ನಾವು ಮನುಜರು. ಎದೆ ಎದೆಗಳ ನಡುವಿನ ಕದವನ್ನು ತೆರೆದು ಹೃದಯ ಸಂವಾದವನ್ನು ನಡೆಸುವ ಮೂಲಕ ನಾವೆಲ್ಲರೂ ಒಂದಾಗಿ ಬಾಳುವ ಮೂಲಕ ಒಂದು ಸುಂದರ ಭಾರತದ ಕನಸನ್ನು ಕಟ್ಟುವೆವು ನಾವು ಹೊಸ ನಾಡೊಂದನ್ನು, ರಸದ ಬೀಡೊಂದನ್ನು ಎನ್ನುವ ಮಾತಿಗೆ ನಾವು ಶಕ್ತಿಯಾಗುವ ಎನ್ನುವಂಥ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಶ್ರೀ ಬೇಬಿ ಕುಂದರ್ರವರೇ, ನಿಮ್ಮ ಕನಸುಗಳು ಅದೆಲ್ಲವೂ ಸಾಕಾರಗೊಳ್ಳಿ, ರಾಜಕೀಯ ರಂಗದಲ್ಲೂ ತಾವು ಯಶಸ್ಸನ್ನು ಪಡೆಯಿರಿ, ಅಂತೂ ಒಂದು ಸಮಾಜದಲ್ಲಿ ಗುರುತಿಸಲ್ಪಡುವಂಥ ವ್ಯಕ್ತಿ ತಾವುಗಳಾಗಿರಿ ಎನ್ನುವಂಥ ಶುಭ ಹಾರೈಕೆಯೊಂದಿಗೆ Namma Bantwala .comನ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
Thank you sir.